ಏನೋ ಒಂದು ಅಜೀಬ್ ಸೌಂಡ್ ಬರ್ತೈತೆ, ದೇವರಣೆ ಗೊತ್ತಾಗ್ತಲ್ಲ. ಪೆಟ್ರೋಲ್ ಖಾಲಿ ಐತೆ ಬಿಡ್ರು ಬಿಡ್ರು ಅನ್ನೋಲ್ಲ, ಹಂಗಾಗತ್ತೆ.
ನೀವು ಹೋಗ್ತೀರಿ ಅಂದ್ಬಿಟ್ಟು ನಾನು ತಗೋ ಒನ್ ಟೆನ್ನಿಂದ ಹಂಗೆ ಒನ್ ಟ್ವೆಂಟಿ ಹೋದೆ, ಈ ಕಡೆ ಎಳಿತಾ.
ವೀಲ್ ಬೇಸ್ ಜಾಸ್ತಿ ಐತೆ, ಪ್ಲಸ್ ಇನ್ನೊಂದೇನಂತಂದರೆ ನಿಂದು ಲೈಟ್ ವೇಟ್ ಈಗ ಸದ್ಯಕ್ಕೆ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಏನು ಇವತ್ತು ಗಾಳಿ ಜಾಸ್ತಿ ಇದೆ. ಸೊ ಬೆಳಗ್ಗೆ ಐದೂವರೆ ಟೈಮು, ಈಗ ಜಸ್ಟ್ ಮನೆ ಬಿಟ್ಟಿದ್ದೀನಿ. ಮಳೆ ಹನಿ ಆಗ್ತಾಯಿದೆ ಲೈಟಾಗಿ, ಲೈಟ್ ಅಂದರೆ ಲೈಟು, ಫುಲ್ಲಿ ಲೈಟು. ಸೊ ಅಲ್ಲಲ್ಲಲ್ಲ ಹನಿ ಆಗ್ತಾಯಿದೆ. ಈಗ ಸದ್ಯಕ್ಕೆ ನಾನು ಸಿಲ್ಕ್ ಬೋರ್ಡ್ ಹತ್ರ ಹೋಗ್ತಾಯಿದ್ದೀನಿ. ಕಂಪ್ಲೀಟು ಹಿಂದೆಗಡೆ ಪ್ಯಾಕ್ ಇವತ್ತು, ಪ್ಯಾನಿಯರ್ಸು ಟಾಪ್ ಬಾಕ್ಸು ಎಲ್ಲ ಹಾಕೊಂಬಿಟ್ಟಿದ್ದೀನಿ. <laughs> ಸೊ ಒಂದು ತ್ರೀ ಡೇಸ್ ಎಲ್ಲ ರೈಡ್ ಹೊರಟಿದ್ದೀವಿ. ಎಲ್ಲೋ ಅಂತಂದರೆ ನಿಮ್ಗೆ ಆಗಲೇ ಗೊತ್ತಾಗ್ಬಿಟ್ಟಿರುತ್ತೆ ತಮ್ನೇಲ್ಗಳು, ನಾವು ಏನೇನು ಹಾಕ್ತೀವಿ ಒಂದು ಗೊತ್ತಾಗಲ್ಲ ನಾವು. ಸೊ ಮೂರು ದಿನ ರೈಡು. ಸೊ ನಾನು ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ಅಂದರೆ ನಮ್ಮ ಗಣಿ ಗಣಿ ಮಿಸ್ಟರ್ ತ್ರೀ ಫಿಫ್ಟಿ ಟ್ರಾವೆಲರ್, ಮತ್ತು ನಮ್ಮ mohanjayanna, ಆಮೇಲೆ ನಮ್ಮ thethrottler ಹರ್ಷ. ಸೊ ಇಷ್ಟು ಜನ ಹೊರಟಿದ್ದೀವಿ. ಈಗ ಸದ್ಯಕ್ಕೆ ಮೀಟಪ್ ಪಾಯಿಂಟ್ ಇರೋದು ಬಂದ್ಬಿಟ್ಟು ನಮ್ಮ silk board. So silk board ಹತ್ರ ಹೋಗ್ಬಿಟ್ಟು ಅವರೆಲ್ಲ ಬರ್ತಾರೆ ಆ ಕಡೆಯಿಂದ, ಆವಾಗ ಹೊರಡೋದು. ಸೊ ನಿನ್ನೆ ತಾನೇ ಸರ್ವಿಸ್ ಮಾಡಿಸ್ಕೊಂಬಂದೆ, ಆಗಲೇ ವೀಡಿಯೋದಲ್ಲಿ ನೋಡಿರ್ತೀರ. ಏನೋ ಒಂದು ಅಜೀಬ್ ಸೌಂಡ್ ಬರ್ತೈತೆ, ದೇವರಣೆ ಗೊತ್ತಾಗ್ತಲ್ಲ. ಬಟ್ ಏನಕ್ಕೆ ನನಗೆ ಅಜೀಬ್ ಅನಿಸ್ತಾ ಇರೋದು ಅಂತಂದರೆ, ನಾನು ಆಕ್ಸಲರೇಷನ್ ಮಾಡಿದ್ರೆ ಮಾತ್ರ ಸೌಂಡ್ ಬರ್ತಾಯಿದೆ. ಆಕ್ಸಲರೇಷನ್ ಬಿಟ್ಟು ನಾರ್ಮಲಾಗಿ ಕ್ಲಚ್ ಹಿಡಿದು ಫ್ರೀ ಫ್ಲೋ ಅಲ್ಲಿ ನೋಡಿದ್ರೆ ಆ ಸ್ಮೆಲ್, ಅದು ಸ್ಮೆಲ್ ಅಂತೀನಿ, ಆ ಒಂದು ಸೌಂಡ್ ಬರ್ತಾ ಇಲ್ಲ. ಸೊ ಅದಕ್ಕೆ ಯಾಕಂದರೆ ಆ ಸೌಂಡು ಇದಾಗಿ ಬಂದಿದ್ದಿದ್ರೆ, ಇಂಜಿನ್ನು ವಿತೌಟ್ ರನ್ನಿಂಗಲ್ಲಿ ಏನಾದರೂ ಸೌಂಡ್ ಬಂದಿದ್ದರೆ ಚೈನ್ದು ಅನ್ಕೊಂಬೋದಾಗಿದೆ, ಯಾಕಂದರೆ ಚೈನ್ ಟೈಟ್ ಮಾಡಿಸಿದ್ರೆ ಅಥವಾ ಬೇರಿಂಗ್ದು ಅನ್ಕೊಂಬೋದಾಗಿತ್ತು. ಬಟ್ ಆಕ್ಸಲೇಟರ್ ಡೌನ್ ಮಾಡಿದ್ರೆ ಆ ಸೌಂಡ್ ಬರ್ತಾ ಇಲ್ಲ, ಆಕ್ಸಲೇಟರ್ ಕೊಟ್ಟರೆ ಮಾತ್ರ ಸೌಂಡ್ ಬರ್ತಾ ಇದೆ. ನನಗೆ ಯಾಕೋ ಡೌಟ್ ಹೊಡಿತಾ ಇದೆ ಏನಾಗಿದೆ ಅಂತ. ಸೊ ನೋಡೋಣ, ಆ ಕಡೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ಹಂಗೆ ಸ್ವಲ್ಪ ಎಲ್ಲಾದರೂ ಇಂಜಿನ್ ಹೀಟ್ ಆದಾಗ ಗೊತ್ತಾಗುತ್ತೆ ಅವಾಗ ಕರೆಕ್ಟಾಗಿ ಎಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ಸೊ ಈಗ ಸದ್ಯಕ್ಕೆ ಸಿಗ್ನಲ್ ಬಿಡ್ತು. ಆ್ಯಕ್ಚುಲಿ ಈ ಟೈಮಲ್ಲಿ ಬೆಳಗಿನ ಜಾವ ಆರು ಗಂಟೆ ಒಳಗಡೆ ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ ಈ ಸಿಗ್ನಲಲ್ಲಿ ನಿಂತ್ಕೊಳೋವಾಗ ಹುಷಾರಾಗಿ ಹಿಂದೆಗಡೆ ನೋಡಿಕೊಂಡು ನಿಂತ್ಕೋಬೇಕು. ಯಾಕಂದರೆ ಏನು ಮಾಡ್ತಾರೆ ಅಂದರೆ ಕೆಲವರು ಡೈರೆಕ್ಟು ನುಗ್ಬಿಡ್ತಾರೆ ನೈಟಲ್ಲಿ ಬಂದ್ಬಿಟ್ಟು ಹಿಂದೆಗಡೆ ಕಾರ್ಗಳು, ಟ್ರಕ್ಕು ಇವೆಲ್ಲ. ಸುಮಾರು ಇನ್ಸಿಡೆಂಟ್ ಆಗಿದೆ. ನನಗೆ ಒಂದು ಸರಿ ಸಿಗ್ನಲಲ್ಲಿ ನಿಂತಿದ್ದೀನಿ, ಪಕ್ಕದಲ್ಲಿ ಬಸ್ಸು ಜುಪ್ಪು ಏನು ಒಂದು ಒಂದು ಅಡಿ ಗ್ಯಾಪಲ್ಲಿ ಹೋದ.
ಸೊ ಅವತ್ತಿಂದ ಸ್ವಲ್ಪ ಭಯ ನನಗೆ ಈ ಒಂದು ಸಿಗ್ನಲ್ಗಳಲ್ಲಿ ಬೆಳಗಿನ ಜಾವ ಅಥವಾ ಇನ್ನೇನು ಲೇಟ್ ನೈಟಲ್ಲಿ ಸಿಗ್ನಲ್ಗಳಲ್ಲಿ ನಿಲ್ಸೋದಕ್ಕೆ ಭಯ. ಬಟ್ ಏನು ಮಾಡ್ತೀರಾ, ನಿಲ್ಲಿಸಲೇಬೇಕು, ರೂಲ್ಸ್ ಫಾಲೋ ಮಾಡಲೇಬೇಕು. ಒಂದು ನಮ್ಮ ಸೇಫ್ಟಿ, ಎರಡನೇದು ಫೈನ್ ಬೀಳಲ್ಲ, ಯಾಕಂದರೆ ಇವಾಗ ಎಲ್ಲ ಕಡೆ ಕ್ಯಾಮ್ರಾಗಳಿದೆ. ಸೊ ಹುಷಾರಾಗಿರಿ, ಸೇಫಾಗಿ ರೈಡ್ ಮಾಡಿ. ನೋಡಿ ಇಲ್ಲಿಲ್ಲ, ಇಲ್ಲಿ ಫ್ರೀ ಸಿಗ್ನಲ್ ಇದೆ, ಇಲ್ಲಿ ನೋಡ್ಕೊಂಡು ಹೋಗ್ಬೇಕು. ಕೆಲವೊಂದು ಕಡೆ ಸಿಗ್ನಲ್ ಆಫ್ ಆಗಿರಲ್ಲ, ಸಿಗ್ನಲ್ ಇದ್ದೇ ಇರುತ್ತೆ. ಓಕೆ, ಸೊ ಲೈನಪ್ ಎಲ್ಲ ರೆಡಿ ನೋಡಿ. ಎರಡು ತ್ರೀ ನೈಂಟಿ, ಒಂದು ಡಾಮಿ, ಒಂದು ಫೋರ್ ಫಿಫ್ಟಿ. ಸೊ ಎಲ್ಲ
ಸ್ವಲ್ಪ ಈ ಕಡೆ ಬಮ್ಮ,
four four hundred C C category car.
ಈ ಕಡೆ ಬಮ್ಮ.
So ನಾಲ್ಕು ಜನ ವ್ಲಾಗರ್ಸು, ಒಂದು ವ್ಲಾಗು, ಎರಡು ವ್ಲಾಗು, ಮೂರು ವ್ಲಾಗು, ನಾಲ್ಕು ವ್ಲಾಗು.
ಎಲ್ಲ ಇವರೆಲ್ಲ ಮುಗಿಸ್ಲಿ ಅಂತ ಬಿಟ್ಟು ವೆಯ್ಟ್ ಮಾಡ್ತಾ ಇದೀನಿ. ಆಮೇಲೆ ನಾನು ಎತ್ಕೊಳ್ತೀನಿ.
ಓಕೆ, ಸೊ ಎಲ್ಲ ನಾನ್ನೂರು ಸಿ ಸಿ ಇದೆ ಸದ್ಯಕ್ಕೆ ಈಗ.
ಫಸ್ಟ್ ಟೈಮ್ ರೈಡ್ ಹೋಗ್ತಾ ಇದೀನಿ.
ಏನು ಪಾಯಿಂಟ್ ಫೋರ್ ಕ್ಲಾಸ್ ಇದು.
ಬ್ರೋ ತಿರ್ಸಿ ಬ್ರೋ ಈ ಕಡೆ ಒಂದು ನಿಮಿಷ.
ಏನ
ಫಸ್ಟ್ ಟೈಮ್ ರೈಡ್ ಹೋಗ್ತಾ ಇದೀನಿ ಗ್ರೂಪ್ ಅಲ್ಲಿ ಹಿಮಾಲಯನ್ ಜೊತೆ.
ಹಾ,
ಇದುವರೆಗೂ ಸೋಲೋ ಹೋಗಿದ್ದೆ, ಜೋಶಲ್ಲಿದ್ದೀವಿ.
ನನ್ ಜೊತೆ ಮಹಾರಾಷ್ಟ್ರ ಆದ್ಮೇಲೆ ಇದೆ, ಎರಡು ವರ್ಷ ಆದ್ಮೇಲೆ ಇದೆ ಫಸ್ಟ್.
ಸೆಕೆಂಡ್ ಟೈಮ್, ಎರಡು ವರ್ಷ ಆದ್ಮೇಲೆ.
ನಾನು ವರ್ಷ ಇದೆ ಫಸ್ಟ್. ನಾನು ಮಾಡಿದೀವಿ ಬಟ್ ಕಮ್ಮಿ, ಬಟ್ ಈಗ ಜಾಸ್ತಿ.
ಮಾಡಿದೀವಿ ಆಲ್ಮೋಸ್ಟ್ ಜಾಸ್ತಿ. ಹೌದು.
ನೋಡಿ ಇದು ಹರ್ಷ.
Golden throttle after long time ನಾನು
ಓಕೆ, ಸೊ ಇಲ್ಲೇ ಒಂದು ಟೀ ಹಾಕ್ಕೊಂಡು ಆಲ್ಮೋಸ್ಟ್ ಎಂಟು ಗಂಟೆ ಆಗೋಯ್ತು, ಬೇಗನೆ ಹೊರಡ್ಬೇಕಾಗಿತ್ತು. ಪರವಾಗಿಲ್ಲ, ರೋಡ್ ಚೆನ್ನಾಗಿದೆ. ಎನ್ ಎಚ್ ಫಾರ್ಟಿ ಫೋರ್ವರೆಗೂ ಸ್ವಲ್ಪ ಅದು ಇದೆ, ಆಮೇಲಿಂದ ಇನ್ನೊಂದು ಕಾಣಿಸ್ತಲ್ವಾ, ಎಲ್ಲ ಹಾರ್ಕೊಂಡು ಹೋಗೈತೆ ಅಷ್ಟೆ.
ಇಲ್ಲ, ಅವಾಗ ಅಲ್ಲಿ ಇದು ಎರಡು ಇತ್ತು,
ಹೌದಾ?
ನಾನೇ ತೆಗೆದು ಸೇರ್ಬಿಟ್ಟಿದ್ದೆ.
ಹ್ಞೂ, ನೀನು ಹಾಕೊಂಡೆ ಓಡಿಸ್ಕೊಂಬಂದೆ ಅಲ್ಲ?
ಇಲ್ಲ, ಹಾಕೊಂಡು ನೋಡ್ಕೊಂಡು ಇಟ್ಕೊಂಡ್ಬಂದಿದ್ದೆ.
ನೋಡಲ್ಲಿ ಗಣಿದ ಗ್ಲೌಸ್ ಕಳ್ದೋಯ್ತಂತೆ.
ಇದು ಎಂಟಕ್ಕೆ ಹಾಕೋ, ಈ ಸಿಕ್ಸ್ ಪಕ್ಕನೇ ಹಾಕೋ.
ಓ, ಕಾರ್ ಕೆಳಗಡೆ ಐತೆ, ಗ್ಲೌಸ್ ಬಿದ್ದಾಗಿದೆ. ಇನ್ನು ಸ್ವಲ್ಪ, ಹಾಂ ಸಾಕು ಸಾಕು ಸಾಕು.
ನಾನು ಹೊಟ್ಟೆ ಅನ್ಕೊ
ಏ ಬೀಳ್ಸ್ಕೊಂಬಿಟ್ಟವನೆ, ಕಾರ್ ಬಂದು ನಿಂತ್ಬಿಟ್ಟೈತೆ.
ಏನ್ ನೋಡ್ತಾರೆ?
ಓಕೆ, ಹೊರಡೋಣ. ನೋಡಿ, ಇದು ಇದು ಕಾರ್ಬನ್ ಫೈಬರು,
ಮೇಲ್ಗಡೆ ಎತ್ಕೊ, ಮಧ್ಯಕ್ಕೆ ಹತ್ಕೋ. ಟೇಕ್ ಕಾರ್ಬನ್.
ಸ್ನೇಕ್ ಕಾರ್ಬನ್ನಾ
One of the first three helmets to get ಇದು ಅದ್ಯಾವುದೋ ಸರ್ಟಿಫಿಕೇಶನ್ನು.
ಫಿಮ್ಮಾ?
ಹಾಂ, ಎಫ್ ಎಮ್ ಅದು ಇದು ಎಫ್ ಎಮ್ ಅಲ್ಲ,
ಹಾಂ, ಇದು ನಂದನು ಫಿಮ್ ಸರ್ಟಿಫಿಕೇಷನ್. ಹಾಂ, ಸೊ ಇದು ಫಿಮ್ಮು, ಇದು ಫಿಮ್ಮು.
ಸಿಮ್ ಬಾಯ್ಸ್.
ಇದು ಫಾರ್ಟಿ ಅಲ್ಲ, ಫಾರ್ಟಿ ನಲ್ವತ್ತು ಸಾವಿರ.
ಇದು ತರ್ಟಿ ಟೂನಾ?
ಇದು forty five.
Guys, carbon fibre carbon fibre ನಾವೆಲ್ಲ ನಾರ್ಮಲ್.
ಹೌದೌದು, ಸಿಕ್ಸರ್ ಹಿಡ್ಕೊಂಡು
ಹಾಂ ಹಾಂ, ಜೆಡ್ ಎಕ್ಸ್ ನಿನ್ನ ಹತ್ರನೂ ಐತೆ ಸೆವೆನ್ ಫಿಫ್ಟಿ. ಅಂದರೆ ಇವಾಗ ನಾವೇ ಇಲ್ಲಿ ಪೋರು.
ನಾವು ಮಾತಾಡ್ಕೊಂಡಿದ್ರೆ ಹಿಂಗೆ ಮಾತಾಡ್ಕೊಂಡಿರ್ತೀವಿ.
ನಾನೇನು ಮಾಡಲಿ, ಇಲ್ಲಿ ನೋಡಿ
ಗಣಿನೇ
ಗಣಿನೇ ಲೇಟು, ಗಣಿನೇ ಲೇಟು.
ಹಾಂ, ಗಣಿನೇ ಲೇಟು, ಗಣಿನೇ ಲೇಟು.
ಯಾಕೋ
ಏ ಮೈಕ್ ಹಾಕಿಲ್ವಾ?
ಇವಾಗ ಇವಾಗ ಜಸ್ಟು ಇವಾಗ ಏರಿಯಾನ ಹಂಗೆ ಬಿಟ್ಟಿದ್ದಲ್ಲ.
ಹಂಗೆ ಹಂಗೆ ಬ್ಲಾಕ್ ಆಗೋದಿಲ್ಲ ಇವಾಗ.
ಕೃಷ್ಣಗಿರಿ ಆದಮೇಲೆ ಸೇಲಂ ರೋಡ್ ಹೋಗ್ತೀವಲ್ಲ, ಆವಾಗ ನಾಷ್ಟಕ್ಕೆ ಹಾಕೋಣ. ಸ್ಟಾರ್ಟ್ ಆಯ್ತಾ ಎಲ್ಲ ಗಾಡಿ? ಕೃಷ್ಣಗಿರಿಗೆ ಹೋಗಿ ಫ್ಯೂಯಲ್ ಫುಲ್ ಹಾಕ್ಸ್ಬೇಕು. ಅಲ್ಲೇ ನೋಡೋಣ, ಅಲ್ಲಿಂದ ಇನ್ನು ಸ್ವಲ್ಪ ದೂರ ಹೋದರೆ ಸೇಲಂ ರೋಡ್ಗೆ ಹೋದರೆ ಒಳ್ಳೆ ಎಲ್ಲಾದರೂ ಜಾಗ ಹಾಕಿ ನಾಷ್ಟಕ್ಕೆ ಒಂದು ಎಗ್ ದೋಸೆ ಅದು ಇದು ತಿನ್ಕೋಬೋದು. ಸೊ tamilnadu ಆಂಧ್ರ ಕಡೆ ಬಂದರೆ ನಾನು ಜಾಸ್ತಿ ಬ್ರೇಕ್ಫಾಸ್ಟು ಎಗ್ ದೋಸೆನೇ ಮಾಡೋದು. ಬಟ್ ಒಂದೊಂದು ಸರಿ ಜಾಗ ನೋಡ್ತೀನಿ, ನೋಡ್ಕೊಂಡು ನೀಟಾಗಿರೋ ಕಡೆ ಮಾತ್ರ ತಿಂತೀನಿ. ಯಾಕಂದರೆ ಅವನು ಒಂದೊಂದು ಸರಿ ರೈಡಿಂಗಲ್ಲಿ ಏನಾಗ್ಬಿಡುತ್ತೆ, ಎಣ್ಣೆ ಪದಾರ್ಥ ತಿಂದಾಗ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ರೈಡ್ ಮಧ್ಯ ಅದಕ್ಕೆ ಫುಡ್ಡು ರೈಡ್ ಮಾಡೋವಾಗ ಯಾವತ್ತೂ ಫುಡ್ಡು ಮಾತ್ರ ನೀಟಾಗಿ ನೋಡ್ಕೊಂಡು ತಿನ್ನಬೇಕು. ಫಿಶ್ ಅವಾಯ್ಡ್ ಮಾಡಬೇಕು, ಮಟನ್ ಅವಾಯ್ಡ್ ಮಾಡಬೇಕು, ಚಿಕನ್ ಓಕೆ ಬಟ್ ಬಾಯ್ಲ್ಡು ಅಥವಾ ಇದು ಏನು ತಂದೂರು. ನೀವು ಡೀಪ್ ಫ್ರೈ ಎಲ್ಲ ಮಾಡಿದ್ರೆ ಆಯಿಲಲ್ಲಿ ಸ್ವಲ್ಪ ಅದು ಕಷ್ಟ. ಪರೋಟ ಅವಾಯ್ಡ್ ಮಾಡಿ. ಆಮೇಲೆ ಚಪಾತಿ ಓಕೆ, ಗೋಧಿ ಐಟಮ್ ಓಕೆ, ಮೈದಾ ಐಟಮ್ ಅವಾಯ್ಡ್ ಮಾಡಿ. ಆಮೇಲೆ ಇನ್ ಕೇಸ್ ಏನೂ ತಿನ್ನೋಕ್ಕಾಗಿಲ್ಲ ಅಂತಂದರೆ ಲೈಕ್ ಸ ಇಡ್ಲಿ ಸಾಂಬಾರು ಬೆಸ್ಟು ನಾಷ್ಟಕ್ಕೆ. ಎಗ್ ದೋಸೆ ಅದು ನೀವು ನೋಡ್ಕೊಂಡು ತಿನ್ಬೋದು. ಆಮೇಲೆ ಮಧ್ಯಾಹ್ನದ ಊಟ ಸ್ಕಿಪ್ ಮಾಡಿ. ಮಧ್ಯಾಹ್ನದ ಹೊತ್ತು ಮೊಸರನ್ನ ಮಾತ್ರ ಅದೇ ಯಾವುದೇ ಕಾರಣಕ್ಕೂ ತಿನ್ನೋಕೆ ಹೋಗ್ಬೇಡಿ. ಯೂಶ್ವಲಿ ಮಧ್ಯಾಹ್ನದ ಹೊತ್ತು ನಾನು ಸ್ಕಿಪ್ ಮಾಡ್ತೀನಿ, ಇದು ಲಂಚ್ನ. ಲಂಚ್ ಸ್ಕಿಪ್ ಮಾಡಿ ಐದರು ಜಾಸ್ತಿ ಅಂದರೆ ಖಾಲಿ ಹೋಟೆಲ್ ಅಂತೂ ಇರೋಲ್ಲ, ಬಾಳೆಹಣ್ಣು, ಎನರ್ಜಿ ರೋಲು ಅಥವಾ ಚಾಕ್ಲೇಟ್ ಬಾರ್ಸು, ಎನರ್ಜಿ ಬಾರ್ಸು ಈ ಥರ ಏನಾದರೂ ಒಂದು ತಿನ್ಕೊಂಬಿಡ್ತೀನಿ ಜಾಸ್ತಿ ಲಾಂಗ್ ರೈಡಲ್ಲಿದ್ದಾಗ, ಎಸ್ಪೆಷಲಿ ಸೋಲೋ ರೈಡ್ ಇದ್ದಾಗ. ಸೊ ಅದಕ್ಕೆ ಫುಡ್ಡು ನೀಟಾಗಿ ನೋಡಿಕೊಂಡು ತಿನ್ನಬೇಕು. ಸೊ ಇನ್ನೂ ಏನಾದರೂ ಬಿಟ್ಟಿದ್ರೆ ಮುಂದಕ್ಕೆ ಹಂಗೆ ಗ್ಯಾಪ್ನಿಸ್ಕೊಂಡು ಗ್ಯಾಪ್ನಿಸ್ಕೊಂಡು ಹೇಳ್ತಾ ಇರ್ತೀನಿ, ಅದು ಒಂದೊಂದು ಸರಿ ಮರ್ತಾಗ್ಬಿಡ್ತೀನಿ ಹೇಳೋದು. ಎಡಿಟಿಂಗ್ ಮಾಡೋವಾಗ ಅಯ್ಯೋ ಅದು ಮಿಸ್ ಮಾಡಿಬಿಟ್ಟೆ, ಅಯ್ಯೋ ಇದು ಮಿಸ್ ಮಾಡಿಬಿಟ್ಟೆ ಅಂತ ತುಂಬ ಸರಿ ಆಗ್ಬಿಟ್ಟಿದೆ. ಸೊ ಯಾವ್ದ್ಯಾವ್ದು ಏನೇನು ಮೈಂಡಿಗೆ ಬರುತ್ತೆ ಅವಾಗವಾಗ ಹೇಳ್ತಾ ಇರ್ತೀನಿ. ಸೊ ವೀಡಿಯೋ ಅಂತೂ ಕಂಪ್ಲೀಟಾಗಿ ನೋಡಿ.
ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ಯೂಶ್ವಲಿ ಇದನ್ನು ಲಾಸ್ಟಲ್ಲಿ ಹೇಳ್ತೀನಿ, ಬಟ್ ತುಂಬ ಜನ ಲಾಸ್ಟ್ವರೆಗೂ ನೋಡಲ್ಲ, ಅದಕ್ಕೆ ಮಧ್ಯನೇ ಹೇಳ್ಬಿಡ್ತೀನಿ. ಇನ್ನೊಂದು ಕಮೆಂಟ್ ಬಂದಿತ್ತು ನನಗೆ, ಇಂಜಿನ್ ಬ್ರೇಕಿಂಗ್ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ. ಸೊ ಇಂಜಿನ್ ಬ್ರೇಕಿಂಗ್ ಅಂತಂದರೆ ಲೈಕ್ ಇವಾಗ ಎಲ್ಲರಿಗೂ ಫ್ರಂಟ್ ಬ್ರೇಕು ಬ್ಯಾಕ್ ಬ್ರೇಕು ಗೊತ್ತಿದೆ. ಸೊ ಇಂಜಿನ್ ಬ್ರೇಕ್ ಏನು ಅಂತಂದರೆ ಮೂರನೇ ಬ್ರೇಕ್ ಅದು ಒಂಥರ ಬೈಕಿಂಗ್ ಇದಕ್ಕೆ ಬೈಕ್ಸ್ಗೆ ಒಂಥರ ಬೈಕಲ್ಲ ಕಾರಲ್ಲೂ ನೀವು ಇಂಜಿನ್ ಬ್ರೇಕಿಂಗ್ ಮಾಡ್ಬೋದು. ಸೊ ಯಾವುದೇ ಗಾಡೀಲೂ ಇಂಜಿನ್ ಬ್ರೇಕಿಂಗ್ ಮಾಡ್ಬೋದು. ಸೊ ಇಂಜಿನ್ ಬ್ರೇಕಿಂಗ್ ಬಂದ್ಬಿಟ್ಟು ಒಂದು ಮೂರನೇ ಬ್ರೇಕ್ ಅಂತಲೇ ಹೇಳ್ಬೋದು. ಹೆಂಗೆ ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ಲು ನೋಡಿ, ಇಷ್ಟು ಫಾಸ್ಟಾಗಿ ಹೋಗ್ತಾ ಇರ್ತೀನಿ ಅಂದ್ಕೊಳ್ಳಿ, ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇರುತ್ತೆ ನೋಡಿ, ಇವಾಗ ಹಿಂಗಿರುತ್ತೆ ಅಂದ್ಕೊಳ್ಳಿ. ಸಿಕ್ಸ್ತ್ ಗೇರಲ್ಲಿ ಇದ್ದೀನಿ ನಾನು. ಸೊ ಆರನೇ ಗೇರಿಂದ ಸಡನ್ನಾಗಿ ನಿಲ್ಲಿಸ್ಬೇಕು ಅಂತಂದರೆ ಫ್ರಂಟು ಬ್ಯಾಕು ಎರಡೂ ನಿಧಾನಕ್ಕೆ ಅಪ್ಲೈ ಮಾಡಿಕೊಂಡು ಹಿಂಗೆ. ಸೊ ಏನು ನಮ್ಮ ಗೇರ್ ಏನಿದೆ ಅದನ್ನು ಕ್ವಿಕ್ಕಾಗಿ ಡಿಕ್ರೀಸ್ ಮಾಡಿ ಪಟ್ಟಂತ ಕ್ಲಚ್ಗಳು ಬಿಡ್ತಾ ಇರಬೇಕು. ಇವಾಗ ನೋಡಿ, ಒಂದು ಗೇರ್ ಹಾಕಿ ಹಿಂಗೆ ಬಿಟ್ಟೆ, ಎರಡನೇ ಗೇರ್ ಹಿಂಗೆ ಬಿಟ್ಟೆ ಹಿಂಗೆ. ಸೊ ಅವಾಗ ಏನಾಗುತ್ತೆ, ಸ್ವಲ್ಪ ಮೊಮೆಂಟಮ್ ಏನಿದೆ ಅದು ಕಡಿಮೆ ಆಗುತ್ತೆ. ಅದೇ ಟೈಮಿಗೆ ಸೈಮಲ್ಟೇನಿಯಸ್ ಆಗಿ ನೀವು ಫ್ರಂಟು ಬ್ಯಾಕು ಎರಡೂ ಬ್ರೇಕು ಅಪ್ಲೈ ಮಾಡ್ತಾ ಇದ್ರಿಂದ ಏನಾಗುತ್ತೆ, ಕ್ವಿಕ್ಕಾಗಿ ಸ್ಟಾಪ್ ಆಗುತ್ತೆ. ಈಗ ಯೂಶಲಿ ಝೀರೋ ಟು ಹಂಡ್ರೆಡು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, six second, seven second, four seconds ಅಂತೆಲ್ಲ ಮಾತಾಡ್ತಾರೆ. ಬಟ್ ಯಾರೂ ಬ್ರೇಕಿಂಗ್ದು ಮಾತಾಡಲ್ಲ. ಬ್ರೇಕಿಂಗು ಹಂಡ್ರೆಡ್ ಟು ಝೀರೋ ಅಥವಾ ಸಿಕ್ಸ್ಟಿ ಟು ಝೀರೋ ಎಷ್ಟು ನಿಮಿಷದಲ್ಲಾಗುತ್ತೆ ಅದನ್ನು ಯಾರೂ ಮಾತಾಡಲ್ಲ. ಪ್ಲಸ್ ಎಷ್ಟು ಮೀಟ್ರಲ್ಲಾಗುತ್ತೆ ಅನ್ನೋದು ಮಾತಾಡಲ್ಲ. ಯಾಕಂದರೆ ಬ್ರೇಕಿಂಗ್ ಅಪ್ಲಿಕೇಶನ್ ಏನಿರುತ್ತೆ ಅದು ಪ್ರತಿ ರೈಡ್ರ್ ಮೇಲೆ ಡಿಪೆಂಡ್ ಆಗುತ್ತೆ. ಆಕ್ಸಲರೇಷನ್ ಏನಿದೆ ಅದು ಎಲ್ಲರೂ ಆಕ್ಸಲರೇಷನ್ ಕೊಡ್ಬೋದು, ಆಯಿತಾ? ಸೊ ಅದು ಓಕೆ. ಬಟ್ ಡಿಸಲರೇಷನ್ ಇದೆಯಲ್ಲ, ಅಂದರೆ ಬ್ರೇಕಿಂಗ್ ಇದೆಯಲ್ಲ, ಅದು ಪ್ರತಿಯೊಬ್ಬ ರೈಡ್ರ್ ಮೇಲೂ ಡಿಫರ್ ಆಗುತ್ತೆ. ಪ್ರತಿಯೊಬ್ಬ ರೈಡ್ರೂ ಒಂದೊಂದೇ ಸ್ಟೈಲಲ್ಲಿ ಮಾಡ್ತಾರೆ. ಕೆಲವ್ರು ಫ್ರಂಟ್ ಬ್ರೇಕ್ ಜಾಸ್ತಿ ಹಿಡಿತಾರೆ, ಕೆಲವ್ರು ಬ್ಯಾಕ್ ಬ್ರೇಕ್ ಜಾಸ್ತಿ ಹಿಡಿತಾರೆ, ಕೆಲವ್ರು ಇಂಜಿನ್ ಬ್ರೇಕಿಂಗ್ ವಿತ್ ಸೈಮಲ್ಟೇನಿಯಸ್ ಆಗಿ ಮಾಡ್ತಾರೆ. ಸೊ ನಾವು ಸೈಮಲ್ಟೇನಿಯಸ್ ಆಗಿ ಮಾಡ್ತೀವಿ. ಸೊ ನೀವು ಏನಾದರೂ ಸೈಮಲ್ಟೇನಿಯಸ್ ಆಗಿ ಕಲ್ತ್ರೆ ಸೊ ಬೇಗ ನಿಲ್ಸೋದಕ್ಕೆ, ಗಾಡಿ ಬೇಗ ಸ್ಟಾಪ್ ಮಾಡೋದಕ್ಕೆ ಅನುಕೂಲ. ಸೊ ಸಡನ್ನಾಗಿ ಯಾವುದೋ ಅಡ್ಡ ಬಂತು ಟಕ್ಕಂತ ಹಿಡಿ ಬ್ರೇಕು ಬ್ರೇಕು ಅಂತಂದರೆ ಬರೇ ಬ್ರೇಕ್ ಹಾಕಿದ್ರೆ ಕೆಲವೊಂದು ಸರಿ ಜಾಸ್ತಿ ಬೇಗ ನಿಲ್ಲಲ್ಲ, ಮೀಟರ್ಸ್ ಜಾಸ್ತಿ ಕವರ್ ಆಗುತ್ತೆ ನೀವು ಇದು ಇಂಜಿನ್ ಬ್ರೇಕಿಂಗ್ ಯೂಸ್ ಮಾಡಿದ್ರೆ. ಸೊ ಅಷ್ಟೇ. ಆಮೇಲೆ ಇಂಜಿನ್ ಬ್ರೇಕಿಂಗನ್ನು ಅಷ್ಟೇ, ನೀವು ಯಾವಾಗೋ ಹೈವೇಗೆ ಹೋದಾಗ ಎಲ್ಲೋ ಒಂದು ಸರಿ ಯೂಸ್ ಮಾಡೋದಲ್ಲ, ಸಿಟಿಲೂ ಯೂಸ್ ಮಾಡ್ತಾ ಇರಬೇಕು. ಅಂದರೆ ಸಣ್ಣ ಸಣ್ಣ ಹಂಪ್ಸ್ ಆಗಲಿ ಅಥವಾ ಸಣ್ಣ ಸಣ್ಣ ಇದಾಗಲಿ ಸಡನ್ನಾಗಿ ಬ್ರೇಕ್ ಹಿಡಿಯೋ ಥರ ನೀವೇ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊಂಡು ನೀವು ಯೂಸ್ ಆಗಬೇಕು. ಅವಾಗ ಏನಾಗುತ್ತೆ, ಮಸಲ್ ಮೆಮೊರಿ ಆಗುತ್ತೆ. ಸೊ ಮಸಲ್ ಮೆಮೊರಿ ಆದಾಗ ನೀವು ಪ್ಯಾನಿಕ್ ಸಿಚುವೇಷನಲ್ಲಿ ಕಾಲುಗಳು ಅಥವಾ ನಿಮ್ಮ ಬ್ರೇನು ಸೆನ್ಸ್ ಮಾಡಿ ಆಟೋಮೆಟಿಕ್ಕಾಗಿ ಸಿಗ್ನಲ್ ಕಳಿಸುತ್ತೆ ಕಾಲ್ಗೆ, ಇಂಜಿನ್ ಬ್ರೇಕಿಂಗ್ ಮಾಡು ಅಂತ. ಅದು ಹೆಂಗೆ ಹಿಂಗೆ ಅಂತೆಲ್ಲ ಕೇಳಬೇಡಿ, ಅದು ಹಂಗೇನೆ ಇರೋದು. ಸೊ ಹ್ಯೂಮನ್ದು ಸಿಸ್ಟಮೇ ಆ ಥರ, ಒಂಥರ ಸೂಪರ್ ಕಂಪ್ಯೂಟರ್ ಇದ್ದಂಗೆ ಮನುಷ್ಯ. ಸೊ ಅದನ್ನು ಅವಾಗವಾಗ ಪ್ರಾಕ್ಟೀಸ್ ಮಾಡ್ತಾಯಿರಿ. ನೀವು ಯಾವಾಗೋ ಹೈವೇಗೆ ಹೋದಾಗ ಮಾತ್ರ ಮಾಡ್ತೀವಿ ಅಂತಂದರೆ ಆಗಲ್ಲ. ಪ್ಯಾನಿಕ್ ಸಿಚುವೇಶನ್ಸಲ್ಲೇ ಬೇಕಾಗೋದು ಮೇನು ಇಂಜಿನ್ ಬ್ರೇಕಿಂಗು. ಅಮ್ಮಮ್ಮ ಅಂದರೆ ಕ್ಲಚ್ ಪ್ಲೇಟ್ ಹಾಳಾಗುತ್ತೆ. ಕ್ಲಚ್ ಪ್ಲೇಟ್ ಏನಿಲ್ಲ ಅಂದರೂ ನಾಲ್ಕೈದು ಸಾವಿರ ಹತ್ತು ಹತ್ತು ಸಾವಿರ ಅಂತಲೇ ಇಟ್ಕೊಳ್ಳಿ, ಕ್ಲಚ್ ಪ್ಲೇಟ್ ಹಾಕ್ಸ್ಬಿಡ್ಬೋದು. ಬಟ್ ಪ್ಯಾನಿಕ್ ಸಿಚುವೇಷನಲ್ಲಿ ನಾವು ಸೇಫಾಗಿರೋದು ಮೇನು. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಸಿಟೀಲೂ ಅಷ್ಟೇ ಅಥವಾ ಪ್ರತಿ ಡೈಲಿ ನಾನು ಇಂಜಿನ್ ಬ್ರೇಕಿಂಗ್ ಮಾಡೇ ಮಾಡ್ತೀನಿ, ಆಯಿತಾ. ಸೊ ಡೈಲಿ ಇಂಜಿನ್ ಬ್ರೇಕಿಂಗ್ ಮಾಡೇ ಮಾಡ್ತೀನಿ. ಅದೇನಾಗ್ಬಿಟ್ಟಿದೆ ಅಂದರೆ ನನಗೆ ಅವಾಗಿಂದ ಮಾಡಿ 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 ನನ್ನ ಮಸಲ್ ಮೆಮೊರಿ ಆಗಿಬಿಟ್ಟಿದೆ. ಸೊ ನಾನು ಜಾಸ್ತಿ ವರಿನೇ ಮಾಡ್ಕೊಳಬೇಕಾಗಿಲ್ಲ. ಯಾವುದನ್ನ ಕರೆಕ್ಟಾಗಿ ಆಬ್ಸ್ಟಿಕಲ್ ಇತ್ತು ನಾನು ಸ್ಲೋ ಮಾಡಬೇಕು ಅಂತಂದರೆ ನನ್ನ ಕಾಲು ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ. ಸೊ ಈಸಿಯಾಗಿ ಕಂಟ್ರೋಲ್ ಆಗುತ್ತೆ. ಸೊ ಇಂಜಿನ್ ಬ್ರೇಕಿಂಗು ದಯವಿಟ್ಟು ಕಲೀರಿ, ಕಲ್ತಷ್ಟು ಒಳ್ಳೆಯದು. <laughs> ಓಕೆ, ಸೊ ಈಗ ಇಲ್ಲೇ ನಾಷ್ಟಕ್ಕೆ ನಿಲ್ಸಿದ್ದೀವಿ. ನಾನು ಮೋಹನು ಬಂದ್ರಿ, ಈಗ ಹರ್ಷನೂ ಬಂದ. ನಮ್ಮ ಗಣಿ ಬರ್ಬೇಕೀಗ. ಇಲ್ಲಿ ಲಾರಿಗಳು ಅಡ್ಡ ಇದೆಯಲ್ಲ, ಮಿಸ್ ಆಗಿಬಿಡ್ತಾರೆ. ಅದಕ್ಕೆ ಹಿಂಗೆ ನಿಂತ್ಕೊಂಡು ಕರೆದ್ಬಿಟ್ಟು ಆಮೇಲೆ ಒಳಗಡೆ ಹೋಗೋಣ. ಬ್ಯಾಟ್ರಿ ಬೇರೆ ಚೇಂಜ್ ಮಾಡಿ ಬಾ ನೀನು, ಬಾ ಬಾ ಬಾ, ನಾನು ಇಡ್ತೀನಿ ಬಾ. ಗಣಿನೇನ ಅದು? ಹಾಂ ಗಣಿನೇ ಗಣಿನೇ. ಹಾಂ ಬಾ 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 ಬಾ, ಜರ್ಗು ಜರ್ಗು ಹೋಗ್ಬಿಡ್ಲಿ ಅವನು. ನೋಡ್ದ ನಂದು ಅದು ಗಾಡಿ. ಅದು ಅವನು ಹೇಳ್ತಾ ಇರೋದೇನೆಂದರೆ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅವನೇ.
ಅದೇ ಅದು ಏನು ಸ್ವಲ್ಪ ಮಧ್ಯದಲ್ಲಿ
ಫ್ಯೂಲು ಏರು ಏರ್ ಬಿಡು, ಏರ್ದು ಓಕೆ. ಫ್ಯೂಲು ಇದಿದೆಯಲ್ಲ ಇಂಜೆಕ್ಟರು, ಅದರಲ್ಲೇನೋ ಸಿಕ್ಕಾಕೊಂಬಿಟ್ಟಿರುತ್ತಂತೆ.
ಇದೆ.
ಹಾಂ
ಏನು ಅದೇ ನಿಮಗೆ ಥ್ರಾಟಲ್ಲು ಪ್ಲೇ ಬರ್ತಾ ಇದೆ.
ನಂದು ಪ್ಲೇ ಬರ್ತಾಯಿದೆ, ನಾರ್ಮಲ್ ಪೆಟ್ರೋಲ್ ಖಾಲಿ ಇದೆ, ಬಿಡ್ರು ಬಿಡ್ರು ಅನ್ನೋಲ್ಲ, ಹಂಗಾಗುತ್ತೆ. ಹಾಂ ಫಿಫ್ತ್ ಗೇರಲ್ಲೂ ಆಯ್ತದೆ.
ಅದು ಸಿಕ್ಸ್ ಗೇರಲ್ಲಿ ಹೋಗ್ತಾ ಇದ್ದೀನಿ, ಸಡನ್ ಫಿಫ್ತ್ ಗೇರ್ಗೆ ಡ್ರಾಪ್ ಆಗ್ತಾ ಇದೆ,
ಹಾಂ ಹೌದಾ? ಮೋಸ್ಟ್ಲಿ ಲಿವರ್ ಹತ್ರ ಏನೋ ಪ್ರಾಬ್ಲಮ್ ಇರು.
ಲೂಸ್ ಆಗಿದೆ.
ಹಾಂ
ಅದು ಹಂಗಲ್ಲ ಮಗ, ಗಾಳಿಗೆ ಆಟೋಮೆಟಿಕ್ ಡೌನ್ ಆಗ್ತಾ ಇದೆ.
ನಾನು ಅದೇ ಹೇಳ್ಕೊಂಬಂದೆ,
ಏನು ಬಾಸ್ ಹೆಂಗಿತ್ತು ರೈಡು?
ಏನ್ ಗಾಳಿ ಅದು
ಅಲ್ಲ ಹೇಳಿಲ್ಲ, ಆಷಾಢದ ಗಾಳಿ.
ಹಿಂದೆ ಇದ್ರೆ ಆ ಗಾಳಿನಲ್ಲಿ ನಾನು ಇವರು ಚೆಚ್ಕೊಂಡ್ ಬಂದ್ವಿ ನೋಡು.
ನಾನು ಯಾವುದೋ ಒಂದು ಹಿಂಗ್ ಸಿಕ್ತು, ಹೈಟ್ ಬಂದು ಕರ್ವು, ನೀವು ಹೋಗ್ತಿದ್ದೀರಿ ಅಂದ್ಬಿಟ್ಟು ನಾನು ತಗೋ ಒನ್ ಟೆನ್ನಿಂದ ಹಂಗೆ ಒನ್ ಟ್ವೆಂಟಿ ಹೋದೆ, ಈ ಕಡೆ ಎಳಿತಾ
ಹಾಂ ಹಾಂ
ಏನ್ ಗೊತ್ತಾ, ನಿಂದು ಲೆಂತ್ ಜಾಸ್ತಿ ಇದೆ ಗಾಡಿಗೆ.
ವೀಲ್ ಬೇಸ್ ಜಾಸ್ತಿ ಐತೆ, ಪ್ಲಸ್ ಇನ್ನೊಂದೇನಂತಂದರೆ ನಿಂದು ಲೈಟ್ ವೆಯ್ಟ್ ಈಗ ಸದ್ಯಕ್ಕೆ ಲಗೇಜ್ ಗಿಗೇಜ್ ಇಲ್ಲ. ನಮ್ದಾದ್ರೆ ಲಗೇಜ್ಗಳೈತೆ, ಸ್ವಲ್ಪ ವೆಯ್ಟು ಡಿಸ್ಟ್ರಿಬ್ಯೂಟ್ ಆಗಿಬಿಡುತ್ತೆ.
ನಂದು ಫುಲ್ ಎಳ್ದು ಆಗ್ತಾ ಇದೆ ಹಿಂದೆ ಸೈಡಿಗೆ.
ಓಕೆ, ಸೊ ಇಲ್ಲೇ ನಾಷ್ಟ ಮಾಡಿಕೊಂಡು ಎಗ್ ದೋಸೆ ತಿನ್ಕೊಂಡು ಹೊರಡ್ತೀವಿ. ಎಷ್ಟಾಯ್ತು ಟೈಮು? ನಂದು ವಾಚು ಇಲ್ಲ, ಇದು ಸರಿ ಇಲ್ಲ. ಹಾಂ ಹತ್ತು ಗಂಟೆನಾ?
ಕರೆಕ್ಟ್ ಹತ್ತು ಗಂಟೆ.
ಹ್ಞೂ ಹತ್ತು ಗಂಟೆ ಆಗಿದೆ. ಮಾಡ್ಕೊಂಡು ಹೊರಟ್ಬಿಡೋಣ. ಓಕೆ, ಸೊ ಈಗ ಸೇಲಂಗಿನ ಒಂದು ಐವತ್ತು ಕಿಲೋಮೀಟ್ರ್ ಹಿಂದೆ ಇಲ್ಲೇ ನಿಲ್ಲಿಸಿ ಟೋಲ್ ಹತ್ರ ಇದು ಯಾವುದೋ ಒಂದು ಟೋಲ್ ಇದೆ. ಸೊ ಅಲ್ಲೇ ನಿಲ್ಲಿಸಿ ಎಲ್ಲ ನಾಷ್ಟಕ್ಕೆ ಬ್ರೇಕ್ಫಾಸ್ಟ್ ಎಗ್ ದೋಸೆ ಹೇಳಿದೀವಿ. ಎಗ್ ದೋಸೆ ಏ ಎಲೆ ಇಲ್ಲೋ
ಎಲೆನೇ ಇಲ್ಲ, ಇನ್ನ ಹಾಕೇ ಇಲ್ಲ, ಎಲೆ ತಿನ್ಕೊಬಿಟ್ಟು
ಹಸುವಾಗಿದೆ ಗೊತ್ತು, ಎಲೆ ತಿನ್ನೋಷ್ಟು ಹಸುವಾಗಿಲ್ಲ.
ಎಗ್ ದೋಸೆ. ಏ ಆಮ್ಲೆಟ್ ತಿಂತೀಯಾ? ಆಮ್ಲೆಟ್ ಆಮ್ಲೆಟ್ ಅಕ್ಕ ಮೂರು ಆಮ್ಲೆಟ್ ಕೊಡಕ್ಕ.
ದೋಸೆಗೆ ಆಮ್ಲೆಟ್ ಹಾಕ್ಬಿಡ್ಲಿ.
ಸೊ ಹಂಗೆ ಮೂರು ಆಮ್ಲೆಟ್ ಹೇಳಿದೀವಿ. ಅದ್ರ ಜೊತೆಗೆ ಪೂರಿನೂ ಇದೆ ಇಲ್ಲಿ, ಇಡ್ಲಿ ಗಿಡ್ಲಿ ಎಲ್ಲ ಸಿಗುತ್ತೆ. ಸೊ ಸದ್ಯಕ್ಕೆ ನಾವು ಎಗ್ ದೋಸೆ ತಿನ್ನೋಣ ಅಂತಾನೆ ನಿಲ್ಸಿದ್ದು. ಸೊ ಎಗ್ ದೋಸೆ ತಿನ್ಕೊಂಡು ಇಲ್ಲಿಂದ ಹೊರಡ್ತೀವಿ. ನಾಷ್ಟ ಮಾಡಿ ಇಲ್ಲೇ ಸ್ವಲ್ಪ ಹರ್ಷಂಗೆ ನಿದ್ದೆ ಬರ್ತಾಯಿತ್ತು, ಹಂಗೆ ಸ್ವಲ್ಪ ಪವರ್ ನ್ಯಾಪ್ ಹಾಕ್ಕೊಂಡು <laughs> ಚೇರ್ ತಂದಿದ್ದಕ್ಕೂ ಒಳ್ಳೇದಾಯಿತು. ಕೂತ್ಕೊಂಡು ಆರಾಮಾಗಿ ಇಲ್ಲೇ ಮರದ ಕೆಳಗಡೆ ಈಗ ಹೊರಟಿದ್ದೀವಿ.
ರೈಡ್ ಮಾಡ್ತಿದ್ರೆ ಏನು ಅಷ್ಟೊಂದೇನು
ಈಗ ನೆಕ್ಸ್ಟ್ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್, ನೂರೈವತ್ತು ಕಿಲೋಮೀಟ್ರ್ ಕಂಟಿನ್ಯೂ.
ವೆಯ್ಟ್ ತಮ್ಮ ಹೈವೇ. ಇವಾಗ ನೂರ ನಲ್ವತ್ತಾರು, ನೂರೈವತ್ತು ಬಂದಿದ್ದೀವಿ, ಮುನ್ನೂರವರೆಗೂ ನಿಲ್ಸೋದು ಬೇಡ.
ಹಾಂ
ನೂರ
ನೂರ ನಲ್ವತ್ತಾರು
ನಂದು ನೂರ ಅರವತ್ತ ನಾಲ್ಕು ತೋರಿಸ್ತಾ ಇದೆ.
ನಿಮ್ಮ ಮನೆಯಿಂದ.
ಹಾಂ,
ಹಾಂ,
ಸರಿ, ನೀನೇ ನೀನೇ ನೋಡ್ಕೊ ಒಂದು ಒನ್ ಫಿಫ್ಟಿ ಅಂದಾಜು ಮೇಲೆ. ನನ್ನ ನಂದು ಓಡಿಯೋಲ್ಲಿ ನೋಡ್ಕೋತೀನಿ, ನಿಂದು ಅದ್ರಲ್ಲಿ ನೋಡ್ಕೊ.
ಮುನ್ನೂರು.
ನಿಂದ್ರಲ್ಲಿ ಮುನ್.
ಸರಿ, ಮುಂದೆ ಅಲ್ಲಿ ಇಡ್ತೀನಿ ಬಾ.
ನಾನು ಬರ್ತೀನಿ.
ಹ್ಞೂ ಓಕೆ. ಸೊ ಇಲ್ಲಿಂದ ಹೊರಟು.
ಹಂಗೆ ಸ್ವಲ್ಪ
ಆ್ಯಂಗಲ್ ಕರೆಕ್ಟಾಗಿದೆಯಾ? ಓಕೆ ಅನ್ಕೋತೀನಿ, ಯಾಕಂದರೆ ಸ್ವಲ್ಪ ಇದು ನಂದು ಒಂದು ನಿಮಿಷ ಇನ್ನು ಸ್ವಲ್ಪ ಮೇಲ್ ಮಾಡ್ತೀನಿ. ಓಕೆ ಅನ್ಸುತ್ತೆ ಇದು. ಹಾಂ, ಈ ಆ್ಯಂಗಲ್ ಓಕೆ ಓಕೆ. ಹ್ಞೂ ಏ ಗಣಿ, ಮೊಬೈಲ್ ಗಿಬೈಲ್ ನೋಡ್ಕೊ ನೀನು, ಮೊದಲೇ ಬಿಡೋದು ಜಾಸ್ತಿ ನೀನು. ಆವಾಗಿಂದ ಅವರು ಒಂದಲ್ಲ ಒಂದು ಕರ್ಕೊಂಡೋದು ಅಲ್ಲೇ ಇರ್ತದೆ, ಎಲ್ಲೋ ಹೋಯ್ತಲ್ಲ ಎಲ್ಲೋ ಹೋಯ್ತಲ್ಲ ಅಂತ ಹುಡುಕ್ತಾನೆ. ಓಕೆ, ಸೊ ಈಗ ಇನ್ನೂ ಸೇಲಮೇ ರೀಚ್ ಆಗಿಲ್ಲ. ಸೇಲಂ ರೀಚ್ ಆಗಿ ಅಲ್ಲಿಂದ ದಿಂಡಿಗಲ್ ಮೇಲೆ ಹೋಗೋದು. ಮೋಸ್ಟ್ಲಿ danushkodi ನಾವು ಒಂದು ಒಂಬತ್ತು ಗಂಟೆ ರೀಚ್ ಆಗ್ಬೋದು, ನೋಡೋಣ. ರೂಮೆಲ್ಲ ಬುಕ್ ಆಗಿದೆ. ಸೊ ಅಲ್ಲಿ ಹೋಗಿ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಡೇ ಪ್ಲ್ಯಾನು ಹಾಗೆ ಹೇಳ್ತಾ ಹೋಗ್ತೀನಿ. ಮೋಸ್ಟ್ಲಿ ವೀಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗುತ್ತೆ, ಬೆಳಗ್ಗೆನೇ ಒಂದೆರಡು ಬೋಧನೆ ಬೇರೆ ಕೊಟ್ಬಿಟ್ಟಿದ್ದೀನಿ. <laughs> ನೋಡೋಣ ಹೆಂಗಾಗತ್ತೋ ಹಂಗೆ ಮಾಡ್ತೀನಿ. ಸೊ ನೋಡೋಣ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ. ಈಗ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ ಸ್ಟ್ರೆಚ್ ಹೊಡಿತೀವಿ, ಅದಾದಮೇಲೆ ಒಂದು ಬ್ರೇಕ್ ತೊಗೊಂಡು ಅದಾದಮೇಲೆ ಮತ್ತೆ ಒನ್ ಫಿಫ್ಟಿ ಕಿಲೋಮೀಟ್ರ್ ಒಂದು ಸ್ಟ್ರೆಚ್ ಹೊಡಿತೀವಿ. ಸೊ ಅಷ್ಟೊತ್ತಿಗೆ ಹತ್ರ ಹತ್ರ ಹೋಗ್ತಿದ್ದಂಗೆ ಮತ್ತೆ ಇನ್ನೊಂದು ನೂರು ಕಿಲೋಮೀಟ್ರ್ ಹಂಗೆ ಹೋಗಿ ಕ್ಲಿಯರ್ ಮಾಡೋಣ. ಇನ್ನೊಂದು ಐನೂರು ಚಿಲ್ಲರೆ ಏನೋ ಇದೆ.